ನನ್ನ ಕವನದ ಶೀರ್ಷಿಕೆ ದೂರದ ಸಂಬಂಧ. ನನ್ನಯ ಮುಗ್ಧತೆಯ ಬಳಸಿ, ನಿನ್ನಯ ಪ್ರೀತಿಯ ಬೆಳೆಸಿ, ನನ್ನೊಂದಿಗಿನ ಹೃದಯವ ಬೇರ್ಪಡಿಸಿ, ಹೋದೆಯ ದೂರ ಓ ಗೆಳತಿ, ಹೋದೆಯ ದೂರ ಓ ಗೆಳತಿ. ಅಂತಸ್ತವ ಎಣಿಸಿ, ಲೆಕ್ಕಾಚಾರದಿಂದ ಗುಣಿಸಿ, ಕಣ್ಣಿಗೆ ಕಾಣಿಸದೆ ಪ್ರೀತಿಯ ಸಾಯಿಸಿ, ಹೋದೆಯ ದೂರ ಓ ಗೆಳತಿ, ಹೋದೆಯ ದೂರ ಓ ಗೆಳತಿ. ಮುತ್ತಿನ ಮತ್ತಿನಲ್ಲಿ, ತುತ್ತಿನ ನೆನಪಿನಲ್ಲಿ, ನೆತ್ತಿನ ಮೇಲಿನ ಕತ್ತಿಯಲ್ಲಿ, ತೂಗುವ ಮೂಲಕ ನಿದ್ರೆಗೆ ಜಾರುವಂತೆ ಇನ್ನೊಂದು ತೋಳಿಗೆ ಜಾರಲು ಹೋದೆಯಾ ಓ ಗೆಳತಿ. ಬಯಸಿ ಹೋದ ಪ್ರೀತಿ ಬಾರದಿರಲಿ ಫಜೀತಿ, ಬಯಸಿ ಹೋದ ಪ್ರೀತಿ ಬಾರದಿರಲಿ ಫಜೀತಿ, ಹೀಗೇಕೆ ಹಾರುವೆ ರತಿ ರತಿ, ನೀನೊಂದು ರತಿ ಹಾರದಿರಲು ಪಾತರಗಿತ್ತಿ, ಸುಖ ದುಃಖದಿಂದಿರಲು ಹಾರೈಸುವೆ ನಿಮ್ಮೊಂದಿಗೆ ಸತಿಪತಿ. Thank you.